ಆತ್ಮೀಯರೇ, ನೀವು ನೀಡ್ತಾ ಇರುವ ಸಹಕಾರಕ್ಕೆ ಎಷ್ಟು ಕೃತಜ್ಞತೆ ಹೇಳಿದರೂ ಅದು ಅಲ್ಪವಾಗುತ್ತೆ. ನಮ್ಮ ಚಾನಲ್ಗೆ ತೋರಿಸ್ತಾ ಇರುವ ನಿಮ್ಮ ಪ್ರೀತಿಗೆ ನಾನು ಎಷ್ಟು ಧನ್ಯವಾದಗಳನ್ನು ಹೇಳಿದರೂ ಕೂಡ ಕಡಿಮೆನೆ. ಮುಂದೇನೂ ನಮ್ಮ ಬಾಂಧವ್ಯ ಹೀಗೆ ನಿರಂತರವಾಗಿ ಮುಂದುವರಿತಾ ಇರಲಿ. ಅಂದಹಾಗೆ ನಾನು ಮಾಡುವ ಕಾರ್ಯ ಹಲವಾರು ಜನರಿಗೆ ಅನುಕೂಲವಾಗಿ ಅವರು ಕೊಡುವ ಹಾರೈಕೆ, ಆಶೀರ್ವಾದಗಳು ನನಗೆ ರಕ್ಷಾ ಕವಚವಾಗಿ ನಿಂತಿವೆ. ಆದ್ದರಿಂದಲೇ ಸುದ್ದಿಯತ್ತ ಆಸಕ್ತಿ ಇನ್ನಷ್ಟು ಹೆಚ್ಚುವಂತೆ ಮಾಡಿದೆ. ಎಲ್ಲರಿಗೂ ಒಳ್ಳೆಯದನ್ನು ಮಾಡುತ್ತಾ ಇರು, ಅವರುಗಳಿಂದ ತಿರುಗಿ ನಿನಗೆ ಒಳ್ಳೆಯದು ಬಯಸಿ ಯಾವ ಕಾರ್ಯವನ್ನು ಮಾಡಲು ಹೋಗಬೇಡ ಅಂತ ಅನೇಕರು ಅನೇಕ ಸಲ ಹೇಳಿದಾಗ ಹರಿಶ್ಚಂದ್ರ ಯಾಕೆ ಸುಡುಗಾಡು ಕಾದ ಅಂತ ಇವಾಗ ಅರ್ಥ ಆಗ್ತಾ ಇದೆ. ಯಾಕಂದರೆ ಸತ್ಯ ಹೇಳೋರಿಗೆ ಕಾಲ ಆವಾಗಲೇ ಇರಲಿಲ್ಲ, ಇನ್ನು ಇವಾಗ ಎಲ್ಲಿರುತ್ತೆ ಅಲ್ವೇ? ನಾಲ್ಕು ದಿನ ದೂರ ಹೋಗಿ ನೋಡಿ, ಜನ ನಿಮ್ಮನ್ನು ಮರೆತೇ ಬಿಡ್ತಾರೆ. ಜೀವನವಿಡೀ ಮನುಷ್ಯ ತಾನು ಎಲ್ಲರಿಗೂ ಬೇಕಾದವನು ಅನ್ನುವಂಥ ಭ್ರಮೆಯಲ್ಲಿರ್ತಾನೆ. ಆದರೆ ನಿಜ ಏನಂದರೆ ಜನರಿಗೆ ನೀವು ಇದ್ದರೂ ಇಲ್ಲದೇ ಇದ್ದರೂ ಏನು ವ್ಯತ್ಯಾಸ ಆಗೋದಿಲ್ಲ. ನಿಮ್ಮ ಅವಶ್ಯಕತೆ ಇದ್ದಾಗ ಮಾತ್ರ ನಿಮ್ಮನ್ನು ನೆನಪಿಸಿಕೊಳ್ತಾರೆ. ಅದಕ್ಕೆ ನೀವು ನಿಮಗೋಸ್ಕರ ಬದುಕಬೇಕು ಎನ್ನುವುದು ಕಟು ಸತ್ಯ. ಮನುಷ್ಯನು ಜೀವನದಲ್ಲಿ ಒಂದು ಖಾಲಿ ಇರುವ ಸೈಟ್ನಲ್ಲಿ ಕಲ್ಲು, ಜಲ್ಲಿ, ಮರಳು, ಸಿಮೆಂಟು, ಕಬ್ಬಿಣ ಒಟ್ಟುಗೂಡಿಸಿ ಮನೆ ಕಟ್ತಾನೆ. ನಂತರ ವೈಭವದಿಂದ ಗೃಹ ಪ್ರವೇಶವಾಗುತ್ತೆ. ಆದರೆ ಮನೆ ಕಟ್ಟಿದ ಮನೆಯಿಲ್ಲದ ಅನಾಥ ಕೂಲಿಗಳು ಆ ಸಂಭ್ರಮದಿಂದ ದೂರ ಉಳಿದು ಗೃಹ ಪ್ರವೇಶದ ಔತಣದ ಚೂರುಪಾರಿಗೆ ಕಾದು ನಿಲ್ತಾರೆ. ಮುಂದೆ ದಿನ ಕಳೆದಂತೆ ಈ ಹೊಸ ಮನೆಗೆ ಪ್ರವೇಶ ಮಾಡಿದ ಮಾಲೀಕ ವಯಸ್ಸಾಗಿ ಬೆನ್ನು ಬಾಗಿ ಕೋಲೂರಿ ಕೊನೆಗೆ ಮರಣ ಹೊಂದಾನೆ. ನಂತರ ಮರಣಿಸಿದ ಆ ಯಜಮಾನನನ್ನು ಮತ್ತೆ ಊರ ಹೊರಗೆ ಇರುವ ಸ್ಮಶಾನದಲ್ಲಿ ಖಾಲಿ ಸೈಡ್ಗೆ ಸಾಗಿಸಲಾಗುತ್ತೆ. ಮಾನವನ ಜೀವನವು ಇಷ್ಟೇ. ಬದುಕಿನ ಆರಂಭವು ಅತ್ಯಂತ ಅಂತ್ಯವೂ ಕೂಡ ಇಲ್ಲೇ ಇದೆ. ಜೀವನವು ಎಂಬುದು ಬರೀ ನಾಲ್ಕು ದಿನದ ಸಂತೆ. ಬರುವ ಮುಂದೆ ಖಾಲಿ, ಹೋಗುವ ಮುಂದೆಯೂ ಖಾಲಿ. ಇಂದು ಗ್ರಾಮೀಣ ಭಾಗದಲ್ಲಿ ನಮ್ಮಲ್ಲಿ ಹೆಚ್ಚುತ್ತಾ ಇರುವ ಜಾತಿ ಮತ ಧರ್ಮಗಳ ಭೇದ ಭಾವದಿಂದ, ಸಿರಿತನ ಬಡತನಗಳ ಹೆಚ್ಚು ಕಮ್ಮಿಗಳಿಂದ ಕೂಡಿದ ಮನುಷ್ಯನ ಅಂತರಂಗದಲ್ಲಿನ ಪ್ರೀತಿ ಸೋದರತೆಯನ್ನು ಹಾಳುಗೆಡವಿದ, ನೈಜ ಬದುಕಿನ ಅಸ್ಮೀಯತೆಯನ್ನು ನಾಶ ಮಾಡಿದ. ರೂಪದ ವ್ಯತ್ಯಾಸ ಮತ್ತು ನಾಮಭೇದದಿಂದ ಮನುಷ್ಯರಾದ ನಾವೆಲ್ಲರೂ ಬೇರೆ ಬೇರೆಯ ಅಂತ ಭಾವಿಸಿಕೊಂಡಿರುವುದು ತಪ್ಪು. ನಮ್ಮ ಸಮಾಜ ಸುಶಿಕ್ಷಿತರು, ಸುಸಂಸ್ಕೃತರೆಂದು ಕರೆಸಿಕೊಳ್ಳುವ ನಾವುಗಳು ಜಾತಿ ಮತಗಳನ್ನು ಮೀರಿ ವಿಶ್ವ ಮಾನವತ್ವದ ಅಡಿಯಲ್ಲಿ ಬದುಕಬೇಕಾಗಿದೆ. ಆದರೆ ಇಂದಿನ ರಾಜಕಾರಣಿಗಳು ಜನರ ಬದುಕಿನಲ್ಲಿ ಅಳವಡಿಸಿಕೊಳ್ಳಲು ಬಿಡದೆ ಇಂತಹ ನಡೆನುಡಿ ಭೇದದ ಸಂಕುಚಿತ ಸ್ವಭಾವದ ಸ್ವಾರ್ಥ ದೃಷ್ಟಿಯನ್ನು ಇವರು ಯುವಕರನ್ನ ಜಾತಿ ಎಂಬ ಬಂಧನದೊಳಗೆ ಬಂಧಿಸಲು ಸದಾ ಚಡಪಡಿಸುತ್ತಲೇ ಇರ್ತಾರೆ. ಇದು ಇಂದಿನ ರಾಜಕೀಯ ವ್ಯವಸ್ಥೆಯಾಗಿದೆ.